ಹಲೋ ಸ್ನೇಹಿತರೆ, ಎಲ್ಲರಿಗೂ ಹಾಯ್ ಹಾಯ್ ಹೇಳುತ್ತಾ, ಬಹುಶಃ ನಮ್ಮ ದೇಶದ ಸೆಷನ್ಸ್, ಪಾರ್ಲಿಮೆಂಟ್ ಸೆಷನ್ಗಳು ನಡೀತಾ ಇದ್ದಾವೆ. ಈ ಪಾರ್ಲಿಮೆಂಟ್ ಸೆಷನ್ನಲ್ಲಿ ದೇಶದ ಸಮಸ್ಯೆಗಳನ್ನು ಚರ್ಚೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಭಾಳ ವಿಶೇಷವಾದ ಚರ್ಚೆ. ಇವತ್ತು ದೇಶದ ಎಷ್ಟು ಜನ ಏನೋ ಇದರೊಳಗೆ ಪ್ರವಾಹದಲ್ಲಿ ತೇಲಿ ಹೋದರು, ಎಷ್ಟು ಜನ ಈ ದೇಶದೊಳಗೆ ಊಟವನ್ನು ಬಿಟ್ಟರು, ಅಂದರೆ ಹಸಿವಿನಿಂದ ಬಳಲ್ತಾ ಇದ್ದಾರೆ, ಎಷ್ಟು ಜನ ದೇಶದಲ್ಲಿ ನಿರುದ್ಯೋಗಿಗಳಿದ್ದಾರೆ ಅನ್ನೋದನ್ನು ಇವರು ಚರ್ಚೆ ಮಾಡ್ತಾಯಿದ್ದಾರೆ ಇಲ್ಲಿ ಪಾರ್ಲಿಮೆಂಟಲ್ಲಿ. ಈ ವಿಚಾರಗಳನ್ನು ಚರ್ಚೆ ಮಾಡೋದನ್ನು ಬಿಟ್ಟು ಇವರು ಚರ್ಚೆ ಮಾಡೋದು ಏನಂದರೆ ಮನುಸ್ಮೃತಿ, ಸಂವಿಧಾನ. ಅಲ್ರಿ, ಈ ಪಾರ್ಲಿಮೆಂಟನ್ನು ಕೊಟ್ಟಿದ್ದೇ ಸಂವಿಧಾನ. ಈ ಸಂವಿಧಾನ ಇಟ್ಕೊಂಡು ಎಷ್ಟು ದಿವಸ ಅಂತ ಕಡಿತೀರ ನೀವು? ಸ್ಟಾರ್ಟಿಂಗಿಂದ ಚಾಲೂ ಮಾಡಿದ್ದಾರೆ ಈ ಸಂವಿಧಾನ. ಸಂವಿಧಾನದ ಬಗ್ಗೆ ಮಾತಾಡೋದು ಅಂತಂದರೆ ಇವ್ರಿಗೆ ಒಂಥರ ಇದಾಗ್ಬಿಟ್ಟೈತೆ. ಸೊ ಇವರು ಸಂವಿಧಾನದ ಬಗ್ಗೆ ಮಾತಾಡೋಂಥ ನೈತಿಕತೆ ಹೊಂದಿರತಕ್ಕಂಥ ನಾಯಕರು. ಇವತ್ತು ಸಂವಿಧಾನ ಆ್ಯಕ್ಟ್ನಲ್ಲಿ ಏನು ಹೇಳುತ್ತೆ? ಭ್ರಷ್ಟಾಚಾರವಾದ ವ್ಯಕ್ತಿಯನ್ನು ಸ ಎಲೆಕ್ಷನ್ನಲ್ಲಿ ನಿಲ್ಲಿಸ್ಕೋಬಾರ್ದು ಅಂತ ಹೇಳುತ್ತೆ. ಜೈಲಿಗೆ ಹೋಗಿ ಬಂದಂಥ ವ್ಯಕ್ತಿಯನ್ನು ಚುನಾವಣೆ ಸ್ಪರ್ಧಿಸಬಾರ್ದು ಅಂತ ಹೇಳುತ್ತೆ. ಇವರೇನಾದರೂ ಪಾಲಿಸ್ತಾರ? ಹಾಗಾದರೆ ಇಲ್ಲಿರ್ತಕ್ಕಂಥ ಜನಪರ ಕಾನೂನುಗಳು ಪ್ರತಿಯೊಬ್ಬ ವ್ಯಕ್ತಿಗೂ ಸಂವಿಧಾನ. ಇವತ್ತು ನಾನು ಮಾತಾಡ್ತಾ ಇರೋದು ಕೂಡ ಸಂವಿಧಾನದ ಒಂದು ಅಂಗ. ನಾನು ಮಾಧ್ಯಮದ ಒಂದು ಮುಖಾಂತರ ನಿಮಗೆ ವಿಚಾರವನ್ನು ಸ್ಪಷ್ಟಪಡಿಸ್ತಾ ಇದ್ದೇನೆ. ಇವೆಲ್ಲ ಜನರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಭಾರತ ಲಿಖಿತ ಸಂವಿಧಾನ ದೇಶ ವಿಶ್ವದಲ್ಲಿ ಅತಿ ದೊಡ್ಡ ಸಂವಿಧಾನ ಅಂತ ನಾವು ಪ್ರತಿ ಸತಿ ಓದ್ಕೊತಾನೆ ಬಂದಿದ್ದೇವೆ. ಎಂಟನೇ ಕ್ಲಾಸಿಂದ ಕೊಟ್ಟಿದ್ದಾರೆ ಭಾರತ ಗಣರಾಜ್ಯ ರಾಜ್ಯ ಭಾರತ ಒಂದು ಗಣರಾಜ್ಯವಾಗಿರ್ತಕ್ಕಂಥ ರಾಷ್ಟ್ರ, ರಿಪಬ್ಲಿಕ್ ನೇಷನ್. ಸೊ ಅದ್ರ ಬಗ್ಗೆ ಆ್ಯಕ್ಟ್ಸ್ ಎಲ್ಲ ಓದ್ಕೊತ ಬಂದಿದ್ದೇವೆ. ಸೊ ಇವನ್ನ ನಾವು ಕಾನೂನು ಚೌಕಟ್ಟಿನಲ್ಲಿ, ಕಾನೂನು ರಚನೆಯ ಒಳಗಡೆ ಒಂದಿಷ್ಟು ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಯ್ಟ್ ಬಗ್ಗೆ ಮಾತಾಡಿದೆ, ತಿದ್ದುಪಡಿಯ ಬಗ್ಗೆ ಚರ್ಚೆ ನಡೀತಾ ಇದೆ. ಇವತ್ತು ತಿದ್ದುಪಡಿಯ ಆ್ಯಕ್ಟನ್ನು ತಂದವರು ಯಾರು? ಸೊ ನೆಹರು ಮತ್ತು ಇವರು ಸುಪ್ರೀಂ ಕೋರ್ಟಿನ ಆದೇಶವನ್ನು ತಿರಸ್ಕರಿಸಿ ಇಂದಿರಾ ಗಾಂಧಿಯವರು ಅಂತ ಮೋದಿಯವರು ಹೇಳಿದರು. ಇವತ್ತು ದೇಶದ ಪ್ರಧಾನಮಂತ್ರಿಯವರು.